ಹಾಲಾಹಲದ ಮಡುವಿನಿಂದ ಕೂಡಿದ ಮಾರಣ ಮಹಾಯಜ್ಞಕ್ಕೆ ಹೋದಳೆ ಸತಿ. ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತು. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವವನ್ನು ಅನುಭವಿಸಬೇಕಾಗುತ್ತದೆ.
ಪರಮಾತ್ಮ, ದಕ್ಷ ಬ್ರಹ್ಮನ ಯಜ್ಞಶಾಲಿ ಪರಿಭವವಾಯಿತು ನಮ್ಮ ಶರಣರಿಗೆ.
ಏನು ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತೆ?
ಸಂಶಯವೇನು ಪರಮಾತ್ಮ, ಜಗನ್ಮಾತ ಸತಿ ಆತ್ಮಜ್ಯೋತಿಲಿ ಬೆರೆತಳು.
ಸಂಶಯ ಸಂಶಯ! ದಕ್ಷ ಯಜ್ಞದ ಕಾರ್ಯಕ್ಕೆ ಒಂದು ಬಾರಿ ಜಪಿಸಿದರೆ ಮತ್ತೊಂದು ಬಾರಿ ಬಯಲೆಂದು ಜಪಿಸಿದಂತಾಯಿತು. ಕ್ಷಮಿಸಿದರೆ ಆ ದಕ್ಷ. ಜೈ ಜೈ ವೀರಭದ್ರದೇವ,
ಜೈ ಜೈ ದೇವ ವರ ಸುತ ಜನಕ ಪಿತನೆ ನಾನು ಹರ ಪರ ಶಿವ ಭಜಕ. ಜೈ ಜೈ ದೇವ ವರ ಸುತ ಜನಕ ಪಿತನೆ ನಾನು ಹರ ಪರ ಶಿವ ಭಜಕ. ಜಯಿಸುವೆ ಮೊದದಲ್ಲಿ ಮದಮುಖರ, ಜಯಿಸುವೆ ಮೊದದಲ್ಲಿ ಮದಮುಖರ, ಬರದಲ್ಲಿ ಬೇಡುವೆ ಶಿವಧನುವ. ಜಯಿಸುವೆ ಮೊದದಲ್ಲಿ ಮದಮುಖರ, ಬರದಲ್ಲಿ ಬೇಡುವೆ ಶಿವಧನುವ. ಜಯ ವಿಲಾಸವನ್ನು ಮುದದಲ್ಲಿ ತರುವೆ, ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಸದಾ ಶಿವನ ಸದಾ ಮದರ ಸದನದಳು. ಜೈ ಜೈ ದೇವ ವರ ಸುತ ಜನಕ ಪಿತನೆ ನಾನು ಹರ ಪರ ಶಿವ ಭಜಕ. ಜೈ ಜೈ ದೇವ. ಪರಮಾತ್ಮರಿಗೆ ನಮಸ್ಕರಿಸುವನು. ಅಪ್ಪಣೆ ಏನು ಜನಕ?
ನಿನಗೆ ಮಂಗಳವಾಗಲಿ ವೀರಭದ್ರದೇವ. ವಜ್ರ ಬಂಧಿತವಾದ ಜಟಾನು ಶಬ್ದದಿಂದ ಉದ್ಭವಿಸಿದ ವೀರ, ಕಠೋರವಾದ ಕಬ್ಬಿಣ ರಸದಂತೆ ಉದ್ಭವಿಸಿದ ನಿನ್ನ ವೀರತ್ವವು ಸಾರ್ಥಕವಾದ ಕಾಲವೂ ಸಮೀಪಿಸಿರುವುದು.
ಸರ್ವೇಶ್ವರ, ನನಗಿರುವ ಮಹತ್ವದ ಕಾರ್ಯ ಯಾವುದು ತಂದೆಯೇ?
ಭಯಂಕರವಾದ ಕಾರ್ಯ ಉಂಟು ವೀರಭದ್ರದೇವ.
ಬಾಲೆಂದು ತರವಿರುವ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ ಅದಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರ ಜಟಾಜೂಟ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿತ ಶಿಲಾಗ್ರ ಭಾಗದಂತಿರಲು ಭಯವೆಂದ ಬುದ್ಧಿ ತಂದೆಯೇ.
ಶಬ್ದರಾಗು ವೀರೇಶ, ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ರ ಸ್ಥಳದಲ್ಲಿ ಶಾಂತಿಯನ್ನು ಪ್ರತಿ ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರದ ಮಧ್ಯದಲ್ಲಿ ಹೊರದೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುವ ನಿನ್ನ ಉತ್ಸಾಹವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಸುದ್ ಉದ್ಭವಿಸಿ ಕವ ಕವಿಸುವ ಸೂರ್ಯನ ಪ್ರಕಾಶದಿಂದ ಪ್ರಜ್ವಲಿಸುವ ನಿನ್ನ ನಿನ್ನ ಕಣ್ಣುಗಳ ಕಾಂತಿಯನ್ನು ತಗ್ಗಿಸು ಕುಮಾರ.
ಅಭಯವನ್ನು ಕೊಡು ಪರೇಶ. ಒಡೆಯಲಿ ಬ್ರಹ್ಮಾಂಡ ಕೋಡಿಗಳು ಈ ಭದ್ರದೇವ ನೋಟದಿಂದ ಮಹೇಂದ್ರನ ಐರಾವತದ ಮೇಲೆ ದಶಗೆಟ್ಟು ಸಂಚರಿಸಲಿ.
ಶಬ್ದನಾಗು ಇರ್ಬೋದು ದೇವ. ಕುಂಬಾರರ ಕುಲಾಲದಿಂದ ಶೋಭಿತವಾದ ಆ ಕುಂಭಗಳನ್ನು ಹಾವಿಗೆಂದು ಸುಟ್ಟು ಅವನೊಂದು ಕೋಪದಿಂದ ಅವುಗಳನ್ನು ಬಡಿದು ಬ್ರಹ್ಮಾಂಡವು ಹಾಳಾಗುವುದು. ಭಯಂಕರವಾದ ದೇವತೆಗಳು ಭಕ್ತಿಹೀನರಲ್ಲ.
ದುರ್ಜಟೆ, ಅದಾರಿಂದ ಬಂದಿತು ಆ ಧ್ರುವ ಶಿವಶಕ್ತಿಗೆ. ಸ್ವಾಮಿಯೇ, ಶರಣಶಕ್ತಿನ ಹಿಂದಕ್ಕೆ ಮಡದ ಮುತ್ತು ದೇವಿನ ಬಯಸುವ ಆ ಮದನ್ಮತ್ತ ನಾರು.
ನಿನ್ನ ಪರಾಕ್ರಮ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವನ ಶಬ್ದವನ್ನು ಉಚ್ಚರಿಸಬಾರದು. ನೆರೆದುಕೊಂಡರೆ ಅವನ ಆತ್ಮರಕ್ತವನ್ನು ದಾಕಿನಿಯಲ್ಲಿ ಎರೆದು ರುಂಡವನ್ನು ಕತ್ತರಿಸಿ ಬೈತರುಣಿಯ ಮೊದಲಾದ ಭಯಂಕರವಾದ ನರಕದ ಕೋಪದಲ್ಲಿ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷಪತಿ ಎಂದು ಕರೆಯುವರು.
ಏನು ಆ ದಕ್ಷನು, ಆ ದಕ್ಷ ಅಂತಹ ಬಲಶಾಲಿಯೇ?
ದಕ್ಷನೆಂದು ಅಲ್ಲಗಳೆಯಬಾರ ಕುಮಾರ. ಅವನು ಅಪ್ರತಿಮ ಪರಾಕ್ರಮಿ, ಬಲ್ಲಿ ಬುರುಗುರುಂದ ಬುಗುರುಸಿಯಿಂದ ಕೂಡಿದ ನಮ್ಮ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವರಂತೆ.
ಸರ್ವೇಶ್ವರ, ಆ ದಕ್ಷ ನಾಶಕ್ಕೆ ಹೊರಡಲು ಅನುಜ್ಞಾನ ಕೊಡಬೇಕೆಂದು ಬೇಡಿಕೊಳ್ಳುವೆನು.
ಆಗಲಿ, ವಿಜಯ ಭವ ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು.
ದೇವ, ಅಪ್ಪಣೆ ದೇವ.
ರಣರಂಗದ ದಕ್ಷಿಣ ಶಿರವ, ರಣರಂಗದ ದಕ್ಷಿಣ ಶಿರವ ಅಡಿಗಡಿದು ವಿಜಯಲಕ್ಷ್ಮಿಯಂ ಕರ ಪಿಡಿವೆ. ದಣಿ ದಣಿದು ಒಯ್ದಾಡುವೆನೋ, ದಣಿ ದಣಿದು ಒಯ್ದಾಡುವೆನೋ, ಪಡಿಪನಡ ಎಂದು ತಲೆ ತರಿದು ಪಂದಿಪ ಶಿರವ. ಆ ದಕ್ಷ ಶಿರವ ಲಕ್ಷ ಎಂದ ಕಡಿದು ತರದಿ ಮೆರದಿಪೆ, ದಕ್ಷ ಶಿರವ ಲಕ್ಷ ಎಂದ ಕಡಿದು ತರದಿ ಮೆರದಿಪೆ, ಕಡಿದು ತರದಿ ಮೆರದಿಪೆ, ಕಡಿದು ತರದಿ ಮೆರದಿಪೆ. ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ ಈಗ ಬಲದಳು, ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ ಈಗ ಬಲದಳು, ದುರದಳು ಕಳೆದಿಪೆ, ಕಡಿದು ತರದಿ ಮೆರದಿಪೆ, ದುರದಳು ಕಳೆದಿಪೆ, ಕಡಿದು ತರದಿ ಮೆರದಿಪೆ. ದಕ್ಷ ಶಿರವ ಲಕ್ಷ ಎಂದ ಕಡಿದು ತರದಿ ಮೆರದಿಪೆ, ಕಡಿದು ತರದಿ ಮೆರದಿಪೆ, ಕಡಿದು ತರದಿ ಮೆರದಿಪೆ. ಪರಶಿವನ ವೈರ ತಾಳಿ ಮೆರವ ದಕ್ಷ ನನ್ನನ, ಪರಶಿವನ ವೈರ ತಾಳಿ ಮೆರವ ದಕ್ಷ ನನ್ನ ದೊರದಳೋ ಕಳೆದಿಪೆ ಕಳೆದು ತರದಿ ಮರದಿಪೆ ದೊರದಳೋ ಕಳೆದಿಪೆ ಕಳೆದು ತರದಿ ಮರದಿಪೆ ದಕ್ಷ ಶಿರವ ಲಕ್ಷ ಎಂದ ಕಳೆದು ತರದಿ ಮರದಿಪೆ ಕಳೆದು ತರದಿ ಮರದಿಪೆ ಕಳೆದು ತರದಿ ಮರದಿಪೆ. ಪರಮೇಶ್ವರನ ಜಟಾಜೂಟಾಗಳೆಂದು ಸುಂದರವಾದ ಸುವರ್ಣ ನಿತ್ಯಾದಗಳನ್ನು ಬಂದದ್ದಾಯಿತು. ಅಲ್ಲಿ ಕಾಣುವುದೇ ದುರ್ಜಟಿಯ ನೇತ್ರಾಗ್ನಿ ಮಧ್ಯದಲ್ಲಿ ಪ್ರಜ್ವಲಿಸುತ್ತಿರುವ ಕಾಲಾಗ್ನಿ ಕಿಡಿಯಂತೆ ನೆಲೆಯ ಪದವಿಗಾತಕ್ಕೆ ಸಿಕ್ಕಿ ಭೋ ಎಂದು ಘೋಷಿಸುತ್ತಿರುವುದ ಆ ದಕ್ಷ ಲೋಕ.
ರವರವಾದಿ ಕುಂಬಿ ಪಾತಾಂಕ ನರಾಂಕಗಳಲ್ಲಿ ಪಾಪಾತ್ಮಕರನ್ನು ಬಂಧಿಸಲು ಪತಿಸಲು ಪ್ರತಿಜ್ಞೆ ಮಾಡಿದ ಅಗ್ನಿ ಜ್ವಾಲೆಯಂತೆ ಕವಕವಿಸಿರು ಆ ದಕ್ಷ ಲೋಕದ ಯಜ್ಞಶಾಲೆ.
ಆ ಭಯಂಕರ ದಕ್ಷವನ್ನು ಒತ್ತು ಶಿವಾನಗಳಿಂದ ಪ್ರತಿಭಟಿಸೋಣ. ಜೈ ಶಿವಶಂಕರ,
ಓಂ ಶಾಂಭವಿ ಶಕ್ತಿಯೇ ನಮಃ.
ನಮಃ. ದುರ್ಗಾಯೇ ಸ್ವಾಹ.
ಓಂ ಕಾಳಿಕಾ ಶಕ್ತಿಯೇ ನಮಃ.
ದುರ್ಗಾಯೇ ಸ್ವಾಹ.
ಜೈ ಜೈ ಶಿವಶಂಕರ.
ನಿಲ್ಲು ಕುಮಾರ.
ಸ್ತಬ್ಧನಾಗು.
ದಿಗ್ದರ್ಶಕ, ಹಸುಳೆಯಂತೆ ಕಾಣುತ್ತಿರುವೆ, ನೀನಾರು ಕುಮಾರ?
ನಿನಗೇಕೆ ಆ ಸುವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು.
ದಿಗ್ದರ್ಶಕ, ಅದಾವ ನಿಷ್ಠೂರವಾದ ಮಾತು ನಿನ್ನದು.
ನಿಷ್ಠೂರ ವೀರದಕ್ಷ ಬ್ರಹ್ಮ, ತಾಯಿಯೇ ಗೌರಿ, ತಂದೆಯೇ ಶಿವ, ಅವರಿಂದಸ್ಪದವಾದ ಈ ಯಜ್ಞನಾಶಕ್ಕೆ ಸಂಶಯವೇನು?
ತಾಯಿಯು ಸೊತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು.
ನಾಶದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ವಾಗ್ದಾನ.
ವೀರಭದ್ರ,
ದಕ್ಷ ಬ್ರಹ್ಮ ಮರವನ್ನು ತೆರೆದು ರೆಂಬೆ ಮೇಲೆ ಬೀಳುವುದನ್ನು ತಿಳಿದು ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ.
ನಂದೀಶ್ವರ, ಧೂರ್ತ, ಸತಿಯನ್ನು ಯಜ್ಞ ದೇವಿಗೆ ಆವಿರ್ಭಾಗವನ್ನಾಗಿ ಓಡಿ ಓಡಿ ಹೋದ ಭಂಡ ನಿನಗೇಕೋ?
ಯೋಗದ
ನಿನ್ನಂತ ಹೃದಯಹೀನರಿಗಿಲ್ಲ ದಕ್ಷ ಯಜ್ಞದಲ್ಲಿ ಸ್ಥಾನ.
ಭೃಗು, ಸಾಕು ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವೆಯಾ ಮನಸ್ಸು ಮೆರೆಯುತ್ತಿರುವೆಯಾ ಮುಂದೆ ನಿನಗಾವುದು ಪ್ರಾಯಶ್ಚಿತ್ತ.
ಧೂರ್ತ, ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ಯಜ್ಞದೇವಿಗೆ ಆವಿರ್ಭಾಗ ಆವಿರ್ಭಾಗವನ್ನಾಗಿ ಮಾಡುವೆನು.
ಭೃಗು, ಭೃಕ್ತಿಂದ್ರೇಣ ಭಕ್ತನ ಅಮಂಗಳದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡುವ ಸಹಾಯಕವಾದ ನಿನ್ನ ದಂತಗಳಿಗೆ ಮಾಡುವನು ಪ್ರಾಯಶ್ಚಿತ್ತ.
ವಿಘಾತ! ದಕ್ಷ ದೇವನನ್ನು ನಂದಿಸಿದ ನಂದೀಶ, ನಿನ್ನನ್ನು ಸುತ್ತುಗಟ್ಟಿರುವ ಶಿವಗಣಗಳನ್ನು ನಿನ್ನನ್ನು ನನ್ನ ಯಜ್ಞ ಭೂಮಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು.
ಸ್ಥಿರನಾಗು ದಕ್ಷ ಬ್ರಹ್ಮ.
ವೀರಭದ್ರ,
ದಕ್ಷ ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕದ ಕುಪದ ನಿಮಗಿರುವ ಕರ್ಮದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಾಗ್ರಣಿಗೆ ಯಜ್ಞದ ಇರುಭಾಗನ ಶರಣಾಗುವೆಯೋ ಅಥವಾ ಮರಣವನ್ನೇ ನೀಗುವೆಯೋ?
ಭಲೆ ಭಲೆ ವೀರಭದ್ರ, ವೀರಾಗ್ರಣಿ ಎಂಬುದು ಈ ನಿನ್ನ ಪೊಳ್ಳು ಪೌರುಷಕ್ತಿಯಿಂದಲೇ ವ್ಯರ್ಥವಾಗುತ್ತದೆ. ಕಾಲಭೈರವಿಯ ಪರಭಂಡದೊಳು ಉರಿ ತುಂಬುವ ಭಿಕ್ಷುಕನ ಪುತ್ರನೇ, ಆಹ್ವಾನವಿಲ್ಲದೆ ಬಂದು ನಾಯಿಯಂತೆ ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವೆನು. ಎಚ್ಚರ!
ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಲು ಸ್ವಚ್ಛ ವಿಹಾರಕ್ಕೆ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ದೈವ ದ್ರೋಹಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲ್ಕನ್ನು ಸುಳುವುದಕ್ಕೆ ಮೊದಲು ನಿನ್ನ ರುಂಡವನ್ನು ಚಂಡಾಳನ್ನು ಉಳಿಸಿಕೋ.
ವೀರಭದ್ರ, ಕಾಲದ ಕುರಿಯನ್ನಾಗಿ ಕಟ್ಟಿ ಕರ್ಪೂರದ ಉರಿಯಂತೆ ಊಡಿರುವ ಈ ಯಜ್ಞ ಭೂಮಿಯಲ್ಲಿ ನಿನಗೆ ಉಳಿವೇ ಇಲ್ಲದಿರುವಾಗ ಆಹ್ವಾನ ಬೇರೆ ಬೇಕು ಭಿಕ್ಷುಕನ ಪುತ್ರನೇ.
ದಕ್ಷ, ಉಳಿಯುವುದು ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ದರ್ಶಕ, ಗರ್ಭಸುಧಾತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರನಾಗಿ ಹಿಂದಿರುಗು. ಅದು ನಿನ್ನ ಮುತ್ತಿನ ಗಾಂಡಿಗದ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ಆವರಿಸುವ ಮುತ್ತು ದೇವಿಯು ಕೈ ಹೊಳೆದು ನಗುತ್ತಿರುವಳು. ನಿನ್ನ ಆದಾಯದ ಭೈರವಿಯು ಕಲ್ಕಿನಿಂದ ಪ್ರಜ್ವಲಿಸುತ್ತಿರುವ ಈ ಪ್ರಳಯದ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ.
ವೀರಭದ್ರ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು.
ದಕ್ಷ,
ಜೈ ಜೈ ಭೈರವಿ.
ಸರ್ವೇಶ್ವರ, ನಾನು ಬಂದ ಕೆಲಸವಾಯಿತು, ಬೇಗ ಪ್ರಸನ್ನನಾಗು.
ಜಗದೀಶ್ವರ, ದಯಕಾರನಾದ ನೀನು ಈ ದಕ್ಷ ಬ್ರಹ್ಮನನ್ನು ಕಾಪಾಡಬೇಕೆಂದು ಬೇಡುವೆನು.
ದೇವೋತ್ತಮ, ರಾಜಸ ಅಹಂಕಾರದ ಮೆರೆತಿರುವ ದಕ್ಷ ಬ್ರಹ್ಮನ ಕಠಿಣವಾದ ಮಾತುಗಳಿಗೆ ಮನ್ನಿಸಿ ಇವನ್ನು ಉತ್ತರಿಸು ದೇವ.
ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮ್ಮ ಅಭಿಷ್ಟವನ್ನು ಕರುಣಿಸಿರುವೆನು. ವೀರಭದ್ರ ಕುಮಾರ,
ಸರ್ವೇಶ್ವರ,
ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ
ಮಹಾದೇವ, ನನ್ನ ಮೂವತ್ತೇಳು ಆಯುಧಗಳ ರಭಸವನ್ನು ಚೇಜಿಸುವ ಶಿರಸ್ಸು ಹಾರಿ ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿ ಆಯಿತು.
ನಿನ್ನ ಸಾಹಸಕ್ಕೆ ಮೆಚ್ಚಿದನು ಕುಮಾರ. ಯಜ್ಞದ ಪೂರ್ಣಾವಧಿಗಾಗಿ ತಂದು ಕಟ್ಟಿರುವ ಆ ಮೇ ಮೇಕೆಯ ಶಿರಸ್ಸನ್ನು ತರಿದು ತಂದು ದಕ್ಷ ಬ್ರಹ್ಮನ ಮುಂಡಕ್ಕೆ ತಾಪಿಸು ಬ್ರಹ್ಮದೇವ.
ಆಜ್ಞೆ ಮಹಾದೇವ.
ಎದೋಣ
ಹಾಗೆ ಪರಮೇಶ್ವರ, ಈ ದಕ್ಷನ ಬಲಾತ್ಕಾರದ ಮೋಸಕ್ಕೊಳಗಾಗಿ ಯಜ್ಞ ಕಾರ್ಯದಲ್ಲಿ ಭಾಗವಹಿಸಿ ಶಿವನಿಂದನೆಯನ್ನು ಕೇಳಿ ದ್ರಾಕ್ಷಾಯಣಿಯ ಅಗ್ನಿ ಪ್ರವೇಶವನ್ನು ಕಣ್ಣಿಂದ ನೋಡಿದ ನನ್ನ ಅಪರಾಧವನ್ನು ಮನ್ನಿಸಬೇಕು.
ಸದಾಶಿವದೇವ, ದಕ್ಷ ಈ ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ ಮಾಡುತ್ತೇನೆ ಎಂದು ಕುತಂತ್ರದಿಂದ ನಮ್ಮೆಲ್ಲರನ್ನು ಕರೆಯಿಸಿ ಮೃಗನ ಮಾತನ್ನು ನಂಬಿ ದಾಕ್ಷಾಗಿಣಿಯ ಪ್ರಭಾವಕ್ಕೆ ಕಾರಣನಾದ ನಮ್ಮ ಅಪರಾಧವನ್ನು ಕ್ಷಮಿಸಬೇಕು ದೇವ.
Vishnu ಬ್ರಹ್ಮಾದಿ ದೇವತೆಗಳೇ, ನಿಮಗೆ ಅಭಯವನ್ನು ಹುಟ್ಟಿರುವೆನು, ನೀವು ನೀವು ಸುಖಿಗಳಾಗಿರಿ.
ಹೇ ದಯಾಮಯ ಶಂಕರ. ಎತ್ತಣ.
ಇಲ್ಲ.
ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ಬೆರೆದು ನಿನ್ನನ್ನು ಈ ಆಳಿಸಿದ ನನ್ನನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವನು ಪರಮಾತ್ಮ.
ಅದೇ
ಭೃಗುಋಷಿಯೇ, ಇನ್ನು ಮೇಲಾದರೂ ಯಥೇ ಯಥೇಶ್ವರನಾದವರನ್ನು ರಾಜಸ ಗುಣದಿಂದ ನಡೆಯಬಾರದೆಂದು ಅರಿತು ನೀವೆಲ್ಲರೂ ಸುಖವಾಗಿ ಸುಖಿಯಾಗಿರಿ.
ಜಗದೀಶ್ವರ, ಸಪ್ತ ಕೋಟಿ ದೇವತೆಗಳಿಂದ ಕೂಡಿದ ಈ ಶಿವನಂದಕರವಾದ ದಕ್ಷ ಯಜ್ಞವನ್ನು ನಾಶ ಮಾಡಿದ ನೀನು ಮುಖ ಮುಖದುಂಸಿ ಎಂಬ ನಾಶ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡವೆನು ಪರಮಾತ್ಮ.
ನಿಮ್ಮೆಲ್ಲರಿಗೂ ಶುಭವಾಗಲಿ.
ವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ.
ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ಚಂದ್ರಮೌಳಿ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಶ್ರೀಮದ್ ರಮಾರಮಣ ಗೋವಿಂದ, ಎನ್ನ ಭಕ್ತಾರಿಗಳನ್ನು ಕಾಪಾಡಪ್ಪ ಗೋವಿಂದ. ಶ್ರೀ ಚನ್ನಿಗರ ಸ್ವಾಮಿಯ ಪಾದಾರವಿಗತಿ ಗೋವಿಂದ. ಶ್ರೀ ಕನಕಲ್ಮ ದೇವಿಯ ಪಾದಾರವಿಗತಿ ಗೋವಿಂದ. ಶ್ರೀ ಮಾರಮ್ಮ ದೇವಿಯ ಪಾದಾರವಿಗತಿ ಗೋವಿಂದ. ಶ್ರೀ ಮಹೇಶ್ವರನ ಪಾದಾರವಿಗತಿ ಗೋವಿಂದ. ಜೈ ನಮಃ ಪಾರ್ವತಿ ಪತೇ.
ಹರ ಮಹಾದೇವ. ಬಲೋ ಭಾರತ್ ಮಾತಾ ಕಿ. ಶ್ರೀ ಚನ್ನಿಗರಾಯ.